ಇವತ್ತು ಇಡೀ ಭಾರತ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕಳೆದ ಹತ್ತು ವರ್ಷದ ಆಡಳಿತದಲ್ಲಿ ಅಭಿವೃದ್ಧಿಯನ್ನು ನಾವೆಲ್ಲ ಇಡೀ ದೇಶದಲ್ಲಿ ಕಂಡಿದ್ದೇವೆ. ಅದೇ ರೀತಿ ಒಂದು ಶಾಸಕನಾಗಿ mangalore ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಕೂಡ ಬಹಳ ಅಭೂತಪೂರ್ವವಾದಂಥ ಅಭಿವೃದ್ಧಿ ಅಭಿವೃದ್ಧಿಗೆ ನರೇಂದ್ರ ಮೋದಿಜಿಯವರು ಬಹಳ ದೊಡ್ಡ ರೀತಿಯಲ್ಲಿ ನಮ್ಮ ಜಿಲ್ಲೆಗೆ ಕೊಡುಗೆ ಕೊಟ್ಟದ್ದನ್ನು ಕೂಡ ನಾವು ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜಿಲ್ಲೆಯ ಜನತೆಗೆ ತಿಳಿಸಬೇಕಾಗಿದೆ. ಇವತ್ತು ಮಂಗಳೂರಿಗೆ ನಾನು ವಿಶೇಷವಾಗಿ ಮಂಗಳೂರಿಗೆ ಕಳೆದ ಹತ್ತು ವರ್ಷಗಳಿಂದ ಬಂದಂಥ ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಅದರಲ್ಲಿ ಕೂಡ ಎಲ್ಲೋ ಒಂದು ಕಡೆ ಕೆಲವಾರು ಅಭಿವೃದ್ಧಿಗಳು ನೇರವಾಗಿ ಕೇಂದ್ರ ಸರ್ಕಾರದಿಂದ ಬಂದರೆ, ಕೆಲವಾರು ಅಭಿವೃದ್ಧಿಗಳು ರಾಜ್ಯ ಸರ್ಕಾರದ ಮುಖಾಂತರ ಆ ಫಿಫ್ಟಿ ಪರ್ಸೆಂಟ್ ಶೇರಿಂಗ್ ಅಥವಾ ಫಾರ್ಟಿ ಪರ್ಸೆಂಟ್ ಶೇರಿಂಗಿಂದ ಕೇಂದ್ರ ಸರ್ಕಾರ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಶೇರಿಂಗ್ ಕೇಂದ್ರ ಸರ್ಕಾರದ ಮುಖಾಂತರ ಆಗುವಂಥ ಕಾಮಗಾರಿಗಳಿದೆ. ಹಾಗಾಗಿ ಅಭಿವೃದ್ಧಿ ದೃಷ್ಟಿಯಲ್ಲಿ mangalore ನಗರ ಸಣ್ಣದಾದ ಮಾಧ್ಯಮದವರೇ ತಾವೊಂದು ಆಲೋಚನೆ ಮಾಡಿ ನೋಡಿ, ಒಂದು ಹತ್ತು ವರ್ಷದ ಹಿಂದೆ mangalore ನಗರ ಹೇಗಿತ್ತು, ಈಗ ಹೇಗಿದೆ, ಆ ಬದಲಾವಣೆಗಳು, ರಸ್ತೆಗಳು, ಸರ್ಕಲ್ಗಳು, ಇದೆಲ್ಲ ಅಭೂತಪೂರ್ವವಾದಂಥ ಬದಲಾವಣೆಗಳನ್ನು ನಾವು ಕಂಡಿದ್ದೇವೆ. ಇದಕ್ಕೆ ಕಾರಣಕರ್ತರು ಯಾರು? ಇದಕ್ಕೆ ಕಾರಣಕರ್ತರು ಮಂಗಳೂರಿಗೆ ಕೊಟ್ಟಂಥ ನರೇಂದ್ರ ಮೋದಿಜಿಯವರು ಮಂಗಳೂರಿನ ಮೇಲೆ ವಿಶೇಷವಾದಂಥ ಪ್ರೀತಿಯಲ್ಲಿ ಕೊಟ್ಟಂಥ ಸ್ಮಾರ್ಟ್ ಸಿಟಿ ಕಾರಣ. ಇವತ್ತು ನಾನು ಹೇಳ್ತೇನೆ, ಮಂಗಳಾದೇವಿ ದೇವಸ್ಥಾನದ ಮುಂಭಾಗದಿಂದ ಹೋಗುವಂಥ ರಸ್ತೆ ಒಂದಾನೊಂದು ಕಾಲದಲ್ಲಿ ಹೇಗಿತ್ತು, ಇವತ್ತು ಹೇಗಾಗಿದೆ? ಮಂಗಳೂರಿನ ವೆಂಕಟರಮಣ ದೇವಸ್ಥಾನದ ರಥಬೀದಿಯ ರಸ್ತೆ ಹೇಗಿತ್ತು, ಈಗ ಹೇಗಾಗಿದೆ? ಡೊಂಗರ್ಕೇರಿ ವೆಂಕಟರಮಣ ದೇವಸ್ಥಾನದ ರಸ್ತೆ ಹೇಗಿದೆ, ಹೇಗಿತ್ತು, ಈಗ ಹೇಗಾಗಿದೆ? ಕದ್ರಿ ಮಂಜುನಾಥ ದೇವಸ್ಥಾನದ ರಸ್ತೆ ಹೇಗಿತ್ತು, ಈಗ ಹೇಗಾಗಿದೆ? ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತು ನಾನು ಹೇಳಬೇಕು ಅಂತ ಹೇಳಿದ್ರೆ, ಗೋಕರ್ಣನಾಥೇಶ್ವರ ದೇವಸ್ಥಾನದ ಎದುರುಗಡೆ ಕೂಡ ಡ್ರೈನೇಜ್ ಕಾಮಗಾರಿಗಳ ಸಂಪೂರ್ಣವಾಗಿ ಅಲ್ಲಿ ಕೂಡ ಅದೇ ರೀತಿಯ ಲೈಟಿಂಗ್ನ ಕಾಮಗಾರಿಗಳು ಇನ್ನು ಕೆಲವೇ ದಿವಸಗಳಲ್ಲಿ ಅದನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಎಲ್ಲ ದೇವಸ್ಥಾನಗಳು ಊರು ಪರ ಊರುಗಳಿಂದ ಬರುವಂಥ ಭಕ್ತಾಭಿಮಾನಿಗಳಿಗೆ ಬಹಳ ದೊಡ್ಡ ರೀತಿಯಲ್ಲಿ ಒಂದು ದೇವಸ್ಥಾನದ ಬರುವಂಥ ಸಂದರ್ಭದಲ್ಲಿ ಒಂದು ಬದಲಾವಣೆಗಳನ್ನು ಮಾಡಿ ತೋರಿಸಿದ್ದಾರೆ. ಅದೇ ರೀತಿ ಸರ್ಕಲ್ ಇರಬಹುದು, ನಾರಾಯಣಗುರು ವೃತ್ತ, ಮಂಜೇಶ್ವರ ಗೋವಿಂದ ಪೈ ವೃತ್ತ, ಇವತ್ತು ಕೋಟಿ ಚೆನ್ನೈ ವೃತ್ತ ಕೆಲಸ ಕಾರ್ಯಗಳಾಗ್ತಾ ಇದೆ.
ಮಂಗಳಾದೇವಿ ವೃತ್ತ ಆಗಿದೆ, ಅದೆಲ್ಲ ಮಾರ್ನಮಿ ಕಟ್ಟ ವೃತ್ತ ಆಗ್ತಾ ಇದೆ. ವೃತ್ತಗಳನ್ನು ಕೂಡ ಬದಲಾವಣೆಗಳನ್ನು ನಾವು ಕಂಡಿದ್ದೇವೆ. ಮಂಗಳೂರು ನಗರ ಇಷ್ಟೊಂದು ದೊಡ್ಡದಾಗಿರುವಾಗ ಮೈಸೂರು ನಗರ ಮತ್ತು ಮಂಗಳೂರು ನಗರವನ್ನು ಹೋಲಿಕೆ ಮಾಡಿದರೆ ಮೈಸೂರು ನಗರದಲ್ಲಿ ಮೂರು ಸ್ವಿಮ್ಮಿಂಗ್ ಪೂಲ್ ಇದೆ. ಮಂಗಳೂರು ನಗರದಲ್ಲಿ ಇಷ್ಟು ವರ್ಷದಿಂದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದೇ ಒಂದು ಸ್ವಿಮ್ಮಿಂಗ್ ಪೂಲ್ ಇದ್ದದ್ದು. ಆ ಎಮ್ಮೆಕೆರೆ ಗ್ರೌಂಡಲ್ಲಿ ಹದಿನೇಳು ಕೋಟಿ ರೂಪಾಯಿಯಲ್ಲಿ ಸ್ವಿಮ್ಮಿಂಗ್ ಪೂಲನ್ನು ಕೊಟ್ಟವರು ಯಾರು? ನರೇಂದ್ರ ಮೋದಿಜಿಯವರ ಸ್ಮಾರ್ಟ್ ಸಿಟಿ. ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇದು ಸ್ಮಾರ್ಟ್ ಸಿಟಿ ಎಲ್ಲ ಯೋಜನೆಗಳನ್ನು ನಾನು ಹೇಳಲಿಕ್ಕೆ ಹೋಗಲ್ಲ, ಜಸ್ಟ್ ಬದಲಾವಣೆಗಳು ಎಲ್ಲೆಲ್ಲ ಆಗಿದೆ. ಮಂಗಳೂರಿನ ಪ್ರವಾಸೋದ್ಯಮಕ್ಕೆ ತೆಗೆದುಕೊಂಡ್ರೆ ವಾಟರ್ ಫ್ರಂಟ್ ಯೋಜನೆ ಇನ್ನೂರ ಎಂಬತ್ತು ಕೋಟಿ ರೂಪಾಯಿ ವಾಟರ್ ಫ್ರಂಟ್ ಯೋಜನೆ. ಆ ವಾಟರ್ ಫ್ರಂಟ್ ಯೋಜನೆಯಲ್ಲಿ ನೇತ್ರಾವತಿ ನದಿಯಿಂದ ಹಿಡಿದುಕೊಂಡು ಕೂಳೂರು ಬ್ರಿಡ್ಜ್ ತನಕ, ಅದರಲ್ಲಿ ಪ್ರಥಮ ಹಂತದಲ್ಲಿ ಹೊಯ್ಗೆ ಬಜಾರ್ ತನಕ ಇನ್ನೂರ ಎಂಬತ್ತು ಕೋಟಿ ರೂಪಾಯಲ್ಲಿ ವಾಟರ್ ಫ್ರಂಟ್ ಯೋಜನೆಗಳನ್ನು ಇವತ್ತು ಕೈಗೆತ್ತಿಕೊಂಡಿದ್ದೇವೆ. ಅದನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಬೇಕು. ಬರುವಂಥ ಎಲ್ಲ ಪ್ರವಾಸೋದ್ಯಮರಿಗೆ ವಾಟರ್ ಫ್ರಂಟ್ ಯೋಜನೆ ನಮ್ಮ ನಗರಕ್ಕೆ ಬಹಳ ದೊಡ್ಡ ಸಂತೋಷ ಏನು ಅಂತ ಹೇಳಿದ್ರೆ, ನಗರದ ಶಾಸಕನಾಗಿ ಇಪ್ಪತ್ತೆರಡು ಕಿಲೋಮೀಟರ್ ನದಿ ಭಾಗ ಬರುತ್ತೆ ನಮಗೆ. ಹಾಗಾಗಿ ಅದನ್ನು ಸದುಪಯೋಗ ಮಾಡಿಕೊಡ್ಬೇಕು. ಅದರ ಆಚೆ ಸಮುದ್ರ ಇದೆ. ಹಾಗಾಗಿ ಇದನ್ನೆಲ್ಲವನ್ನು ಯಶಸ್ವಿಯಾಗಿ ರಿವರ್ ಫ್ರಂಟ್ ಯೋಜನೆಯನ್ನು ಕೂಡ ನರೇಂದ್ರ ಮೋದಿಜಿಯವರ ಕನಸಿನ ಯೋಜನೆ ಆಗಿರುವಂಥ ಸ್ಮಾರ್ಟ್ ಸಿಟಿ ಮುಖಾಂತರ ನಾವು ಕೈಗೆತ್ತಿಕೊಂಡಿದ್ದೇವೆ. ಅದರ ಒಟ್ಟಿಗೆ ನಾನು ಹೇಳ್ತೇನೆ, ಇವತ್ತು ಮಂಗಳೂರು ನಗರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬರುವಂಥದ್ದು ಬಹಳ ಸಣ್ಣ ವ್ಯವಸ್ಥೆ. ಉದಾಹರಣೆಗೆ ನಮ್ಮ ನಗರಕ್ಕೆ, ನನ್ನ ಕ್ಷೇತ್ರಕ್ಕೆ, ಭರತ್ಶೆಟ್ಟರ್ ಕ್ಷೇತ್ರಕ್ಕೆ ಸೇರಿಕೊಂಡು ಸ್ವಲ್ಪ ಜಾಸ್ತಿ ಇದೆ. ನಮ್ಮ ಕೆ ಕೊಟ್ಟಾರದಿಂದ ಹಿಡ್ಕೊಂಡು ನೇತ್ರಾವತಿ ಬ್ರಿಡ್ಜ್ ತನಕ ಮಂಗಳೂರು ನಗರದ ರಾಷ್ಟ್ರೀಯ ಹೆದ್ದಾರಿ ಮತ್ತು ಕುಡುಪು ತನಕ ರಾಷ್ಟ್ರೀಯ ಹೆದ್ದಾರಿಗಳು ಬರ್ತದೆ. ಈಚೆಯಿಂದ ಕಣ್ಣೂರು ಮಸೀದಿ ತನಕ. ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇವತ್ತು ಬಿಕರ್ನಕಟ್ಟೆಯಿಂದ ರಾಷ್ಟ್ರೀಯ ಹೆದ್ದಾರಿಗೆ ಕಾಮಗಾರಿಗಳಿಗೆ ಕೈಗೆತ್ತಿಕೊಂಡದ್ದು, ಅದರ ಒಟ್ಟಿಗೆ ಕೆ ಪಿ ಟಿ ಜಂಕ್ಷನ್ನಲ್ಲಿ ಕೆ ಪಿ ಟಿ ಜಂಕ್ಷನಲ್ಲಿ ಒಂದು ಒಳ್ಳೆಯ ಸುಂದರ ಫ್ಲೈಓವರನ್ನು ಈಗಾಗಲೇ ಕೇಂದ್ರ ಸರ್ಕಾರದಿಂದ ಸ್ಯಾಂಕ್ಷನ್ ಆಗಿದೆ. ಮಾನ್ಯ ಸಂಸದರಂತ ನಳಿನ್ ಕುಮಾರ್ ಕಟೀಲ್ ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಅನುಷ್ಠಾನ ಮಾಡಿಕೊಳ್ಳುವ ಕೊಡ್ತಾರೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ನಗರಕ್ಕೆ ಬೇಕಾದಂಥ ಚಿಂತನೆಗಳನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅದು ಸುರತ್ಕಲ್, ಕೂಳೂರು, ಕೊಟ್ಟಾರ, ಕುಂಟಿಕಾನ, ಬಿಕರ್ನಕಟ್ಟೆ, ಹೀಗೆ ಎಲ್ಲ ಕಡೆಗಳಲ್ಲಿ ಫ್ಲೈಓವರ್ಗಳ ನಿರ್ಮಾಣ, ಇದನ್ನು ಯಶಸ್ವಿಯಾಗಿ ಈಗಾಗಲೇ ಕೊಡಲಾಗಿದೆ. ನಮ್ಮ ಅವಧಿಗಳಲ್ಲೇ ಪ್ರಾ ಆಗಿದ್ದದು. ಅದರ ಒಟ್ಟಿಗೆ ಒಂದು ಮಾ ಮಾಹಿತಿಗಳು ಸಹಜವಾಗಿ ಫಿಶರೀಸ್ ಇಲಾಖೆ ಮತ್ತು ಪೋರ್ಟ್ ಇಲಾಖೆಯಿಂದ ನೀವು ನೋಡಿದರೆ, ನನ್ನ ಕಳೆದ ಅವಧಿಯಲ್ಲಿ ಮೂರುವರೆ ವರ್ಷ ನಮ್ಮ ಸರ್ಕಾರ ಇರುವಾಗ ಇನ್ನೂ ಕೂಡ ಗುದ್ದಲಿ ಪೂಜೆ ಶಿಲಾನ್ಯಾಸ ಮಾಡಲಿಕ್ಕೆ ಬಾಕಿ ಇರುವಂಥದ್ದು ಇನ್ನೂರ ಎಂಬತ್ತು ಕೋಟಿ ಇದೆ. ಆ ಇನ್ನೂರ ಎಂಬತ್ತು ಕೋಟಿ ರೂಪಾಯಿ ಫಿಶರೀಸ್ ಮತ್ತು ಪೋರ್ಟ್ ಇಲಾಖೆಯಿಂದ ಆ ಎಲ್ಲ ಫಿಶರೀಸ್ ಮತ್ತು ಪೋರ್ಟ್ ಇಲಾಖೆಯ ಇನ್ನೂರ ಎಂಬತ್ತು ಕೋಟಿ ಕಾಮಗಾರಿಗಳು ಬಾಕಿ ಇರುವಂಥದ್ದಕ್ಕೆ ಫಿಫ್ಟಿ ಪರ್ಸೆಂಟ್ ಸೆಂಟ್ರಲ್ ಗವರ್ಮೆಂಟ್. ಉದಾಹರಣೆಗೆ ಈಗ ಬೆಂಗ್ರೆಯ ಪರಿಸರದಲ್ಲಿ ನಡೆಯುತ್ತಿರುವಂಥ ಬಹಳ ದೊಡ್ಡ ರೀತಿಯಲ್ಲಿ ಕಮರ್ಷಿಯಲ್ ಜಟ್ಟಿ ಅರವತ್ತೈದು ಕೋಟಿ ರೂಪಾಯಿ ಕಾಮಗಾರಿಗಳು ಸೆವೆಂಟಿ ಫೈವ್ ಪರ್ಸೆಂಟ್ ಮುಗಿದಿದೆ. ಇದರ ಫಿಫ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ. ಇನ್ನು ಮುಂದೆ ಲಕ್ಷದ್ವೀಪಕ್ಕೆ ಒಂದು ಜಟ್ಟಿ ನಡೀಲಿಕ್ಕಿದೆ, ಅರವತ್ತೈದು ಕೋಟಿ ರೂಪಾಯಿ, ಅದರ ಫಿಫ್ಟಿ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್. ಒಂದು ಹತ್ತಿಪ್ಪತ್ತು ಜಟ್ಟಿಗಳು, ಸಣ್ಣ ಸಣ್ಣ ಪ್ರವಾಸೋದ್ಯಮ ಮತ್ತು ಸಣ್ಣ ಮೀನುಗಾರಿಕಾ ವ್ಯವಸ್ಥೆಗಳಿಗೆ ಜಟ್ಟಿಗಳು, ಅದರ ಪಟ್ಟಿ ಕೊಡ್ಲಿಕ್ಕೆ ಹೋದರೆ ನಾನು ಓದ್ಲಿಕ್ಕೆ ಹೋದರೆ ತುಂಬ ಇದೆ, ಓದ್ಲಿಕ್ಕೆ ಹೋಗಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ಗುರುಪುರ ರಿವರ್ ಐಲ್ಯಾಂಡ್ ಅಭಿವೃದ್ಧಿ, ಬೆಂಗ್ರೆ ಬೀಚ್ ಮೂಲಸೌಕರ್ಯ ಅಭಿವೃದ್ಧಿ, ಲಕ್ಷದ್ವೀಪ್ ಕ್ರೂಸ್, ಗುರುಪುರ ನದಿ ವಾಟರ್ವೇ, ಜಪ್ಪಿನ ಮೊಗರು ಬರ್ತ್, ಈಗ ಒಂದು ಇಪ್ಪತ್ತೈದು ಇದೆ. ಅದು ಎಲ್ಲವನ್ನ ಕೈಗೆತ್ತಿಕೊಳ್ಳಿಕ್ಕಿದೆ. ಈ ಎಲ್ಲ ಕಾಮಗಾರಿಗಳ ಫಿಫ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡುವಂಥದ್ದು. ಸಾಗರಮಾಲಾ ಯೋಜನೆಯಿಂದ ಹಿಡಿದು ಎಲ್ಲ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋದಾಗ ರಾಜ್ಯ ಸರ್ಕಾರದ ಪ್ರಸ್ತಾವನೆಗೆ ಕೇಂದ್ರ ಸರ್ಕಾರ ಅನುಮೋದನೆ ಕೊಡ್ತೇನೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಅವರ ಶೇರನ್ನು ಹಾಕ್ತದೆ ಅಂತ ಹೇಳಿದ್ರು. ಆದರೆ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದ್ದ ಕಾರಣ ಯಾವತ್ತೂ ಅದನ್ನು ಮಾತಾಡಲ್ಲ, ನಿಮ್ಗೆ ಗೊತ್ತಿದೆ. ಇದನ್ನು ನಾನು ಹೇಳುವಂಥದ್ದು, ಈ ರೀತಿಯ ಬದಲಾವಣೆಗಳನ್ನು ಕೊಟ್ಟಂಥ ಬಹಳ ಮಹತ್ವದ ನಗರಕ್ಕೆ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಕೈಗೆತ್ತಿಕೊಂಡಿದ್ದೇವೆ. ಇವತ್ತು ನೀವು ನೋಡಿದಿರಿ, ಕಳೆದ ಹತ್ತೈವತ್ತು ವರ್ಷಗಳಲ್ಲಿ ಕದ್ರಿ ಪಾರ್ಕ್ ಪರಿಸರ ಹೇಗಿತ್ತು, ಈಗ ಹೇಗಾಗಿದೆ. ನಾವು ತಯಾರು ಮಾಡಿಕೊಟ್ಟಿದ್ದೇವೆ. ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳಾಯಿತು, ಉದ್ಘಾಟನೆ ಮಾಡುವಂಥ ಅಂಗಡಿಗಳನ್ನು ಕೊಡುವಂಥ ಪರಿಸ್ಥಿತಿಗಳು ಬಂದಿಲ್ಲ. ಹಾಗಾಗಿ ಅಲ್ಲಿ ಮಣ್ಣು ಮತ್ತು ಕಲ್ಲು ಯಾರ್ಯಾರು ಕೂತ್ಕೊಂಡು ಏನೇನೋ ಗೊಂದಲಗಳಾಗುವಂಥದ್ದು ನಾವು ಕಾಣ್ತಾ ಇದ್ದೇವೆ. ನಾವು ಮಾಡಿಕೊಟ್ಟದ್ದನ್ನು ಜನರಿಗೆ ಉಪಯೋಗ ಪಡ್ಕೊಳ್ಳಿಕ್ಕೂ ಪಡಿಸ್ಕೊಳ್ಳಿಕ್ಕೂ ಕಾಂಗ್ರೆಸ್ ಆಡಳಿತದಲ್ಲಿ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದನ್ನು ನಾನಿವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೊಂದು, ಇವತ್ತು ನನ್ನ ಕ್ಷೇತ್ರದಲ್ಲಿ ಎರಡು ರೈಲ್ವೆ ಸ್ಟೇಷನ್ ಇದೆ. ಕಂಕನಾಡಿ ರೈಲ್ವೆ ಸ್ಟೇಷನ್ಗೆ ಸರಿಸುಮಾರು ಮೂವತ್ತೈದು ಕೋಟಿ ರೂಪಾಯಿಯಲ್ಲಿ ಅಭಿವೃದ್ಧಿಗೆ ಶಿಲಾನ್ಯಾಸವನ್ನು ಮಾಡಿ ಕಾಮಗಾರಿಗಳು ಕೈಗೆತ್ತಿಕೊಂಡಿದ್ದೇವೆ. ತಾವು ಮಾಧ್ಯಮದವರೇ ಅದನ್ನು ಸಾಕ್ಷಿ ಮಾಡಿಕೊಂಡಿದ್ದೀರಿ. ಇವತ್ತು ನಮ್ಮ ಜಿಲ್ಲೆಯಿಂದ ಬಹಳ ದೊಡ್ಡ ದೊಡ್ಡ ಅತಿರಥ ಮಹಾರಥ ನಾಯಕರುಗಳು ಕೇಂದ್ರದ ಸರ್ಕಾರವನ್ನು ಪ್ರತಿನಿಧಿಸುವವರಿದ್ದಾರೆ, ಮಂತ್ರಿಗಳಾಗಿದ್ದವರಿದ್ದಾರೆ. mangalore ಹೃದಯದ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಎಷ್ಟು ಪ್ಲಾಟ್ಫಾರ್ಮ್ಗಳಿದ್ದವು? ನಲವತ್ತು ವರ್ಷಗಳಾಯಿತು, ಒಂದು ಪ್ಲಾಟ್ಫಾರ್ಮ್ ಆ್ಯಡ್ ಮಾಡಲಿಕ್ಕಾಗಲಿಲ್ಲ. ಫಾರ್ಟಿ ಇಯರ್ಸ್ ಆಯಿತು. ಆದರೆ ನೀವು ಕೇಳುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಮೂವತ್ತೈದು ವರ್ಷಗಳಿಂದ ನಿಮ್ಮದೇ ಸಂಸಾರ, ಕೇಂದ್ರ ಸರ್ಕಾರ ಹಣ ಕೊಡಬೇಕಲ್ಲ, ಕೇಂದ್ರ ಸರ್ಕಾರ ಹಣ ಕೊಟ್ಟರೆ ಮಾತ್ರ ಅಲ್ಲ ಅನುಷ್ಠಾನ ಮಾಡುವಂಥದ್ದು. ಹಾಗಾಗಿ ಈಗ ಹೊಸತಾದ ಎರಡು ಪ್ಲಾಟ್ಫಾರ್ಮ್ಗಳ ನಿರ್ಮಾಣ ಆಗಿದೆ. mangalore ನಗರದಿಂದ ಕೇರಳ ಭಾಗಕ್ಕೆ, ಗೋವಾ ಭಾಗಕ್ಕೆ ವಂದೇ ಭಾರತ್ ಟ್ರೈನನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ ನೇತೃತ್ವದಲ್ಲಿ ಈಗಾಗಲೇ ಅನುಮತಿಗೊಂಡಂಥ mangalore ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನ್ಗೆ ನೀವು ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಿ, ಬಹಳ ಅಭೂತಪೂರ್ವವಾದಂಥ ರೈಲ್ವೆ ಸ್ಟೇಷನ್. ನಾವು ಬೇರೆ ಬೇರೆ ಭಾಗ ಅಯೋಧ್ಯ, ಕಾಶಿಯಲ್ಲಿ ನೋಡಿದಂಥ ಒಂದು ವರ್ಣರಂಜಿತ ರೈಲ್ವೆ ಸ್ಟೇಷನನ್ನು ಕಾಣಲಿಕ್ಕಿದ್ದೇವೆ. mangalore ರೈಲ್ವೆ ಸ್ಟೇಷನ್ಗೆ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಹೊಸದಾದ ರೈಲ್ವೆ ಸ್ಟೇಷನ್ಗಳಿಗೆ ಬೇಕಾದಂಥ ಎಲ್ಲ ರೀತಿಯ ಅನುಮೋದನೆಗಳು ಕೇಂದ್ರ ಸರ್ಕಾರದಿಂದ ಮುಂದಿನ ದಿನಗಳಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರು ಶಿಲಾನ್ಯಾಸ ಮಾಡಲಿಕ್ಕಿದ್ದಾರೆ. ಕೆಲವರು ಪ್ರಶ್ನೆ ಕೇಳ್ತಾರೆ, ಏನು ಮಾಡಿದ್ರಿ ಅಂತೇಳಿ. ಮಾಡಿದ್ದನ್ನು ನಾನು ಹೇಳಬೇಕಲ್ಲ, ಸಹಜವಾಗಿ ಜನರಿಗೆ ಮಾಡಿದ್ದು ನೆನಪೋಗುವಂಥದ್ದು ಸಹಜವಾಗಿದೆ. ಸಹಜವಾಗಿ ಜನರು ಕೇಳ್ತಾರೆ, ವಿರೋಧಿಯವರು ಇರುವಾಗ ಕೇಳ್ತಾರೆ, ಏನು ಮಾಡಿದ್ರಿ ಅಂತ ಕೇಳುವಂಥದ್ದು ಸಹಜವಿದೆ. ಆದರೆ ಉತ್ತರ ಕೊಡಬೇಕಾದಂಥದ್ದು ಸಹಜವಿದೆ. ಹಾಗಾಗಿ ರೈಲ್ವೆ ಯೋಜನೆಗಳು, ಅದರಲ್ಲಿ ಕೂಡ mangalore ಕಡೆಗಳಿಂದ ಮೈಸೂರಿಗೆ ಹೋಗುವ ವಿದ್ಯುದೀಕರಣಕ್ಕೆ ವಿದ್ಯುದೀಕರಣ ಮಾಡುವಂಥದ್ದು, ಅದರಲ್ಲಿ ಕೂಡ ಕೊಂಕಣ್ ರೈಲ್ವೆ ಕಾಮಗಾರಿಗಳನ್ನು ಯಶಸ್ವಿಯಾಗಿ ಜೋಡಿಸ್ಕೊಂಡದ್ದು, ಅದರಲ್ಲಿ ಕೂಡ ಕುಲಶೇಖರದಲ್ಲಿ ಭಾಳ ದೊಡ್ಡ ರೀತಿಯಲ್ಲಿ ಟನಲ್ ಮಾಡಿದ್ದು, ಮಹಾಕಾಳಿ ಜ ಮಹಾಕಾಳಿ ಪಡಪುವಲ್ಲಿ ಹೊಸದಾಗಿ ಆ ಮಹಾಕಾಳಿ ಪಡಪುವಿನ ರಸ್ತೆ, ಉಳ್ಳಾಲಕ್ಕೆ ಹೋಗುವಂಥ ರಸ್ತೆಯ ನೀವು ಒಂದು ವ್ಯವಸ್ಥೆಗಳನ್ನು ನೋಡಿಕೊಳ್ಳಿ, ಕಾಮಗಾರಿಗಳಾಗ್ತಾ ಇದೆ. ನನಗೆ ಕಾಣ್ತದೆ ಚುನಾವಣೆ ಆದಂಥ ಎರಡು ತಿಂಗಳಲ್ಲಿ ನಾವು ಅದನ್ನು ಉದ್ಘಾಟನೆ ಮಾಡಬೇಕಾಗಿದೆ. ಹೇಗಾಗಿದೆ ನೋಡಿ, ಒಂದು ಜೀವನದಲ್ಲಿ ಒಂದೇ ಒಂದು ವ್ಯಕ್ತಿ ಒಂದು ಎಕರೆ ಜಾಗವನ್ನು ಬಿಟ್ಟುಕೊಟ್ಟಿದ್ದಾರೆ ಆ ರಸ್ತೆ ಮಾಡಿಕೊಳ್ಳಿಕ್ಕೆ. ಅವರ ಹತ್ರ ಮಾತಾಡಿಸ್ಕೊಂಡು ಕೇವಲ ಕಾಂಗ್ರೆಸ್ ಆಡಳಿತ ಮತ್ತು ಎಲ್ಲ ಆಡಳಿತ ಇರುವಂಥ ಸಂದರ್ಭದಲ್ಲಿ ಅದನ್ನು ಬಿಡಿಸ್ಕೊಳ್ಳಿಕ್ಕಾಗಲಿಲ್ಲ. ಕಾಫಿ ಡೇ ಸಿದ್ಧಾರ್ಥ ಅವರ ಬ್ಯಾಂಕಿಗೆ ಇದ್ದಂಥ ಜಾಗವನ್ನು ಬ್ಯಾಂಕಿನವರ ಹತ್ರ ಮಾತಾಡಿಸ್ಕೊಂಡು ಬಿಡಿಸ್ಕೊಂಡಿದ್ದೇವೆ ನಾವು. ಅವರ ಒಂದೂವರೆ ಎಕರೆಯನ್ನು ಪಡ್ಕೊಂಡಿದ್ದೇವೆ. ಹೇಗಾಗಿದೆ ಅಂತ ಹೇಳಿದ್ರೆ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಅದು ಕೂಡ ಮೂವತ್ತೈದು ಕೋಟಿ ರೂಪಾಯಿ ಸ್ಮಾರ್ಟ್ ಸಿಟಿ ಯೋಜನೆ, ಪಂಪ್ವೆಲ್ ಪಡೀಲ್ ರಸ್ತೆ, ಗರುಡಿ ಕ್ಷೇತ್ರ ಇರುವಂಥ ರಸ್ತೆ ಮೂವತ್ತು ಕೋಟಿ ರೂಪಾಯಿಯಲ್ಲಿ ರಸ್ತೆ ಅಭಿವೃದ್ಧಿ ಆಗ್ತಿದೆ, ಅದು ಕೂಡ ಕೇಂದ್ರ ಸರ್ಕಾರದ ಹಣದಿಂದಲೇ. ಹೀಗೆ ಹೇಳಲಿಕ್ಕೆ ಹೋದರೆ ನೂರಾರು ಅಭಿವೃದ್ಧಿಗಳು mangalore ನಗರಕ್ಕೆ ಬಂದಿರುವಂಥದ್ದು. ಹಾಗಾಗಿ ಇದನ್ನು ಅಭೂತಪೂರ್ವವಾದಂಥ ಬದಲಾವಣೆಗಳನ್ನು ರೈಲ್ವೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಹಲವು ಇದೆ. ಅದೇ ರೀತಿಯಲ್ಲಿ ಕುಲಶೇಖರ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ mangalore ರೈಲ್ವೆ ಸ್ಟೇಷನ್ ಮತ್ತು ಕಂಕನಾಡಿ ರೈಲ್ವೆ ಸ್ಟೇಷನ್ಗೆ ಸಂಬಂಧಪಟ್ಟಾಗೆ ಭಾಳ ದೊಡ್ಡ ಲಿಸ್ಟ್ ಇದೆ. ಅದನ್ನು ನಾನು ಎಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ, ಮಾಧ್ಯಮದವರಿಗೆ ಗೊತ್ತಿದೆ. ಆದರೂ ಕಳೆದ ಹಲವಾರು ವರ್ಷಗಳಿಂದ ಬೇಡಿಕೆ ಇತ್ತು.
ನಮ್ಮ ಗೂಡ್ಸ್ ಶೆಡ್ನಲ್ಲಿ ಗೂಡ್ಸ್ ಟ್ರೈನ್ಗಳು ಬರಬಾರ್ದು ಅಂತೇಳಿ ಅದಕ್ಕೆ ಅನುಮೋದನೆ ದೊರೆತಿದೆ. ಇನ್ನು ಗೂಡ್ಸ್ ಟ್ರೈನುಗಳು ಮುಂದಿನ ದಿನಗಳಲ್ಲಿ ಅದು ಬೇರೆ ಕಡೆ ವರ್ಗಾಂತರ ಮಾಡಿ ಕೇವಲ ಪ್ಯಾಸೆಂಜರ್ ಟ್ರೈನ್ಗಳನ್ನು ಅದು ಕೂಡ ಮೇಂಟೆನೆನ್ಸ್ ಪರ್ಪಸ್ಗೆ ಮಾತ್ರ ಅಲ್ಲಿ ತರುವಂಥದ್ದು. ಅಲ್ಲಿ ಕೂಡ ಕಂಕನಾಡಿ ರೈಲ್ವೆ ಸ್ಟೇಷನ್ ಮತ್ತು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಸ್ಥಳದ ಅವಕಾಶಗಳು ಜಾಸ್ತಿ ಇಲ್ಲ. ಸ್ಥಳ ರಾಜ್ಯ ಸರ್ಕಾರ ಕೊಟ್ಟರೆ ಪ್ಯಾಸೆಂಜರ್ ಟ್ರೈನ್ ಕೂಡ ಗೂಡ್ಸ್ ಶೆಡ್ಡಿಗೆ ಬರದ ಹಾಗೆ ನಗರ ಭಾಗದಲ್ಲಿ ಪಾಂಡೇಶ್ವರ ಇರ್ಬೋದು, ಬೇರೆ ಬೇರೆ ಭಾಗದ ಜನರಿಗೆ ಆಗುವಂಥ ತೊಂದರೆಯನ್ನು ಸರಿಪಡಿಸುವಂಥ ಜವಾಬ್ದಾರಿ ನಮ್ಮದಿದೆ. ಹಾಗಿರುವಾಗ ಸ್ಥಳವನ್ನು ಮಾಡಿಕೊಡ್ಲಿಕ್ಕೆ ಅಲ್ಲಿ ಸ್ಥಳ ಇಲ್ಲ, ಎಲ್ಲ ಪ್ರೈವೇಟ್ ಪ್ರಾಪರ್ಟಿ ಇದೆ, ಯಾರು ಕೂಡ ಮನೆಗಳಿದೆ ಹತ್ರ ಹತ್ರ. ಹಾಗಾಗಿ ಈ ರೀತಿಯ ಚಿಂತನೆಗಳ ಪ್ರಕಾರ ಅಭಿವೃದ್ಧಿಯನ್ನು ಬಹಳ ವಿಶೇಷವಾಗಿ ನೀವು ಇವತ್ತು ನಾನು ಇನ್ನೊಂದು ಮಾತು ಹೇಳ್ತೇನೆ, ಇಡೀ ದೇಶದಲ್ಲಿ ಸ್ಮಾರ್ಟ್ ಸಿಟಿ ಒಂದಿಗೆ ಅಮೃತ ಯೋಜನೆಯಲ್ಲಿ ಡ್ರೈನೇಜ್ ಮತ್ತು ಕುಡಿಯುವ ನೀರಿಗಾಗಿ ನಾಲ್ನೂರು ಕೋಟಿ ಅಮೃತ ಯೋಜನೆಯಲ್ಲಿ ಕೊಟ್ಟಂತ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಜಿನ ಕನಸಿನ ಯೋಜನೆ ಅದು ಮಂಗಳೂರು. ನೀವು ಬೇರೆ ನಗರಗಳಿಗೆ ನೋಡಿದರೆ ಕೆಲವು ನಗರಗಳಿಗೆ ಸ್ಮಾರ್ಟ್ ಸಿಟಿ ಬಂದಿದೆ, ಕೆಲವು ನಗರಗಳಿಗೆ ಅಮೃತ ಯೋಜನೆ ಸಿಕ್ಕಿದೆ. ಆದರೆ ಇದು ಎರಡೂ ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಮಂಗಳೂರಿಗೆ ಬಂದಿದೆ. ಅದರ ಅಭಿವೃದ್ಧಿಗಳು, ಡ್ರೈನೇಜ್ ಕಾಮಗಾರಿಗಳು ಇವತ್ತು twenty four bar seven Mangaluru ನಗರಕ್ಕೆ ಏಳ್ನೂರ ಎಂಬತ್ತೇಳು ಕೋಟಿ ರೂಪಾಯಿ, ಅದರಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಇದೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ನಾನು ಮಂಗಳೂರಿನ ಸಂಬಂಧಪಟ್ಟಂಥ ಅಭಿವೃದ್ಧಿಗಳು, ಮತ್ತು ಸ್ವಚ್ಛ ಭಾರತ್ ಇರ್ಬೋದು, ಅಥವಾ ಆಯುಷ್ಮಾನ್ ಭಾರತ್ನ ಫಲಾನುಭವಿಗಳಿರ್ಬೋದು, ಅಥವಾ ಅದರೊಟ್ಟಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೊಟ್ಟಂಥ ಬದಲಾವಣೆಗಳಿರ್ಬೋದು, ಪಿ ಎಂ ಆವಾಸ್ ಯೋಜನೆಯಿಂದ ಮನೆ ಕೊಟ್ಟದ್ದಿರ್ಬೋದು, ಪಿ ಎಂ ಸ್ವಾನಿಧಿಯಿಂದ ಕೊಟ್ಟಂಥದ್ದು. ನಿನ್ನೆ ಭಾಳ ಆಶ್ಚರ್ಯ, ನಾವು ಮತ್ತು ಅಭ್ಯರ್ಥಿಗಳು ನಾರಾಯಣಗುರು ವೃತ್ತದಿಂದ ಗುರ್ಜಿ ಮಣ್ಣಗುಡ ಜಂಕ್ಷನ್ ತನಕ ಕೆಲವಾರು ಬೀದಿ ಬದಿ ವ್ಯಾಪಾರಸ್ಥರು ಸ್ಟ್ರೀಟ್ ಫುಡ್ ರೀತಿಯಲ್ಲಿ ಉದ್ದಿಮೆಗಳನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ಕೊಳ್ತಾ ಇದ್ರು. ಅಲ್ಲಿ ಹೋದರು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರನ್ನು ಕಂಡ್ರು, ಅವರು ಖುಷಿಪಟ್ಟರು, ಹೇಳಿದರು. ಅವರ ಅಲ್ಲಿ ಫೋಟೋ ಇದೆ, ಪಿ ಎಂ ಸ್ವಾನಿಧಿಯಿಂದ ಐವತ್ತು ಸಾವಿರ ಲೋನ್ ಪಡ್ಕೊಂಡಿದ್ದೇನೆ ಸರ್, ಅದರ ಒಟ್ಟಿಗೆ ನಿಂತು ನಮ್ಮೊಟ್ಟಿಗೆ ಒಂದು ಫೋಟೋ ತೆಗೀರಿ. ಭಾವನೆಗಳು ನೋಡಿ, ಆ ಅಂಗಡಿಯವರಿಗೆ ಎಲ್ಲೋ ಒಂದು ಕಡೆ ಕೈ ಕಡ ಜಾಸ್ತಿ ಬಡ್ಡಿಯಲ್ಲಿ ಪಡ್ಕೊಳ್ಳುವಂಥ ಕೈ ಕಡ ಆಗದ ರೀತಿಯಲ್ಲಿ ಮೋದಿಯವರು ಐವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಲೋನ್ ತನಕ, ಅದು ಕೂಡ ವಿದೌಟ್ ಸೆಕ್ಯೂರಿಟಿಯಲ್ಲಿ ಕೊಡುವಂಥ ಕೆಲಸ ಕಾರ್ಯಗಳು ಅಂಥ ಭಾಳ ದೊಡ್ಡ ರೀತಿಯ ಸಂಖ್ಯೆ ನಮ್ಮ ನಗರದಲ್ಲಿ ಕೊಟ್ಟಿದ್ದಾರೆ. ಮಾರ್ಕೆಟ್ ರೋಡ್ನಲ್ಲಿರುವಂಥ ಅಂಗಡಿಗಳು ಎಲ್ಲವೂ ಬೆನಿಫಿಷರಿ ಅದರಲ್ಲಿ. ಹಾಗಾಗಿ ಈ ರೀತಿಯ ಎಲ್ಲ ಬೆನಿಫಿಷರಿಗಳು ಆಗಿದೆ. ಇದರ ಒಟ್ಟಿಗೆ ಕೇಂದ್ರ ಸರ್ಕಾರದ ಇತರ ಯೋಜನೆಗಳನ್ನು ಹೇಳಬೇಕು ಅಂತ ಹೇಳಿದ್ರೆ, ಮಹಾನಗರ ಪಾಲಿಕೆಗೆ ಪ್ರತಿ ವರ್ಷ ಬರುವಂಥ ಫೋರ್ಟೀನ್ ಫೈನಾನ್ಸ್, ಫಿಫ್ಟೀನ್ ಫೈನಾನ್ಸ್, ಈಗ ಸಿಕ್ಸ್ಟೀನ್ತ್ ಫೈನಾನ್ಸ್ ಎಲ್ಲವೂ ಕೇಂದ್ರ ಸರ್ಕಾರದ ಯೋಜನೆಗಳು. ಹಾಗಾಗಿ ವಿಮಾನ ನಿಲ್ದಾಣ, N M P T upgradation, ವಿಮಾನ ನಿಲ್ದಾಣ ಅಪ್ಗ್ರೇಡೇಷನ್, ಇಂಥ ಹಲವು ವಿಚಾರಗಳು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ವಿಮಾನ ನಿಲ್ದಾಣ ಮತ್ತು ಎನ್ ಎಂ ಪಿ ಟಿ ಕೂಡ ಮಂಗಳೂರು ನಗರಕ್ಕೆ ಹೆಚ್ಚಿನ ಅವಲಂಬಿತ ಆಗಿರುವಂಥ ವ್ಯವಸ್ಥೆ. ಅದಕ್ಕಾಗಿ ಇದೆಲ್ಲ ಅಪ್ಗ್ರೇಡೇಷನ್ಗೆ ಅಭೂತಪೂರ್ವವಾದಂಥ ಬದಲಾವಣೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದೆಲ್ಲವೂ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಉದಾಹರಣೆಯಲ್ಲಿ, ಹೆಚ್ಚೊತ್ತು ಮಾತಾಡೋದಲ್ಲ, ಒಂದು ಉದಾಹರಣೆಯಲ್ಲಿ ಈಗ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಕೊಡ್ತದೆ, ರಾಜ್ಯ ಸರ್ಕಾರ ಹೇಳ್ತದೆ ನಮ್ಮದು ಅಂತ ಹೇಳಿ. ಉದಾಹರಣೆ ಹೇಳಿದ್ದು ಕೊಡುವಂಥದ್ದು ಅವರಾದರೆ ನಮ್ದು, ಯಾಕಂದರೆ ಅದು ರಾಜ್ಯ ಸರ್ಕಾರದ ಮುಖಾಂತರನೇ, ಇಲ್ಲಿನ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಇಲಾಖೆ ಮುಖಾಂತರನೇ ಹೋಗೋದು. ಜನರಿಗೆ ಪಾಪ ಗೊತ್ತಾಗಲ್ಲ, ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ತಾರೆ. ಹಾಗಾಗಿ ಇಂಥ ಬಹಳ ದೊಡ್ಡ ರೀತಿಯ ವ್ಯವಸ್ಥೆಗಳು ಕೇಂದ್ರ ಸರ್ಕಾರದಿಂದ ಮಂಗಳೂರು ನಗರಕ್ಕೆ ನಾನು ಬಂದಿದ್ದೆ. ನಾನು ಬಾಲ್ಯದಿಂದ ಮಂಗಳೂರು ನಗರದಲ್ಲೇ ಇದ್ದವನು, ನಾನು ಕಂಡಿದ್ದೇನೆ ಮಂಗಳೂರು ನಗರದಲ್ಲಿ ಹೇಗಿತ್ತು, ಈಗ ಹೇಗಾಗಿದೆ ಅಂತ. ಹಾಗಾಗಿ ಜನರು ಹತ್ತು ಇಪ್ಪತ್ತು ವರ್ಷದ ನಂತರ ಬಂದವರು ಹೇಳ್ತಾರೆ, ಇದಕ್ಕೆಲ್ಲವೂ ಕಾರಣಕರ್ತರು ನರೇಂದ್ರ ಮೋದಿಜಿಯವರು, ಮಾನ್ಯ ಸಂಸದ ಅಂತ ನಳಿನ್ ಕುಮಾರ್ ಕಟೀಲ್ರು. ಹಾಗಾಗಿ ಇನ್ನು ಮುಂದೆ ಅದೇ ರೀತಿಯ ಅಭಿವೃದ್ಧಿಯನ್ನು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಮಾಡ್ತಾರೆ. ಹಾಗಾಗಿ ನಾನು ಇದನ್ನೆಲ್ಲವನ್ನು ಅಭಿವೃದ್ಧಿ ಮಂಗಳೂರು ನಗರಕ್ಕೆ ಏನು ಕೊಟ್ಟಿದ್ದೇನೆ ಅಂತೇಳಿ, ಮತ್ತೆ ಸುರತ್ಕಲ್ಲಿಗೆ ಏನು ಕೊಟ್ಟಿದ್ದಾರೆ ಅಂತ ಭರತ್ ಶೆಟ್ಟರ್ ಹೇಳ್ತಾರೆ, ಮುಲ್ಕಿ ಮೂಡಬಿದ್ರೆಗೆ ಏನು ಕೊಟ್ಟಿದ್ದಾರೆ ಅಂತ ಉಮಾನಾಥ್ ಕೋಟೆ ಅಂತ ಹೇಳ್ತಾರೆ ಮುಂದೆ. ಆದರೆ ಮಂಗಳೂರು ನಗರಕ್ಕೆ ಏನು ಕೊಟ್ಟಿದ್ದಾರೆ ಅಂತ ಶಾಸಕನಾಗಿ ನಾನು ಹೇಳುವಂಥ ಜವಾಬ್ದಾರಿ ಇದೆ. ಹಾಗಾಗಿ ನಾನು ಹೇಳ್ತೇನೆ, ಕಳೆದ ಇಷ್ಟು ವರ್ಷಗಳಲ್ಲಿ ಕಳೆದ ಇಷ್ಟು ವರ್ಷಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಮಂಗಳೂರಿಗೆ ಒಂದು ದಾಖಲೆಗಳು, ನಮ್ಮ ಸಂಸದರ ಒಂದು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ ನಳಿನ್ ಕುಮಾರ್ ಕಟೀಲ್ರು. ಒಂದು ಕೋಟಿಗೂ ಅಧಿಕ, ಒಂದು ಲಕ್ಷ ಕೋಟಿಗೂ ಅಧಿಕ ಹಣ ಬಂದದ್ದು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಂಥ ಹಣ. ಇದು ಪಬ್ಲಿಕ್ ಡೊಮೈನಲ್ಲಿ ನಿಮಗೆ ಈ ದಾಖಲೆಗಳು ಸಿಗ್ತದೆ. ಇದನ್ನು ನೀವು ಯಾವ ಕಾಂಗ್ರೆಸ್ನವರಿಂದ ಮಾಹಿತಿ ಹಕ್ಕನ್ನು ಪಡ್ಕೊಳ್ಳುವಂಥ ದಾಖಲೆಗಳು ಕೂಡ ಅವರಿಗೆ ಅವಕಾಶ ಲಭ್ಯ ಇದೆ, ಪಡ್ಕೊಳ್ಳಿ, ಯಾರು ಬೇಕಾದ್ರೆ ಪಡ್ಕೊಳ್ಳಿ ಕಾಂಗ್ರೆಸ್ನವರು. ಅಂಥ ದಾಖಲೆಗಳ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೇವೆ. ಏನು ಮಾಡಿದ್ದಾರೆ ಅಂತ ಹೇಳುವಂಥ ಕೇಳುವಂಥ ಎಲ್ಲರಿಗೆ ಅದರಲ್ಲಿ ಉತ್ತರ ಇದೆ. ಹಾಗಾಗಿ ಇದರಲ್ಲಿ ಕೆಲವಾರು ಅನುಮೋದನೆಗೊಂಡಿದೆ, ಇನ್ನು ಕೆಲವಾರು ಅನುಮೋದನೆಗೊಂಡದ್ದನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಮುಂದುವರಿಸ್ಕೊಂಡು ಹೋಗ್ಲಿಕ್ಕಿದ್ದಾರೆ. ಹಾಗಾಗಿ ಇದೆಲ್ಲವೂ ಅಭೂತಪೂರ್ವವಾದಂಥ ಬದಲಾವಣೆ. ಹಾಗಾಗಿ ಮ ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಮತದಾರರು, ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವಂಥ ಮತದಾರರು ಮೋದಿಯ ಮೇಲೆ ಬಹಳ ಖುಷಿಯಿಂದ, ಮೊನ್ನೆ ಮೋದಿ ಬಂದಾಗ ಆ ವಾತಾವರಣ, ಭಾವನೆಗಳು, ರಸ್ತೆಯಲ್ಲಿ ನಿಂತು ಆರತಿಯನ್ನು ಎತ್ತು ಮೋದಿಗೆ ಸ್ವಾಗತ ಮಾಡುವಂಥದ್ದನ್ನು ಕಂಡಾಗ ಮತದಾರರು ಒಂದೇ ಒಂದು ವಾಕ್ಯವನ್ನು ಹೇಳ್ತಾರೆ, ನರೇಂದ್ರ ಮೋದಿಜಿಯವರು ಬೇಕು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೂಡ ಇವತ್ತು ನರೇಂದ್ರ ಮೋದಿಜಿಯವರು ಬೇಕು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಬೇಕು. ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕೂಡ ಎಲ್ಲರೂ ನರೇಂದ್ರ ಮೋದಿಜಿ ಬೇಕು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇದು ಎಲ್ಲವೂ ನಾವೆಲ್ಲ ಕಾರ್ಯಕರ್ತರು, ಮತದಾರರು, ನಾಯಕರುಗಳು ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರನ್ನ ಲೋಕಸಭೆಗೆ ಕಳಿಸುವುದು ಶತಸಿದ್ಧ, ಅತ್ಯಧಿಕ ಮತದಲ್ಲಿ ಇತಿಹಾಸ ನಿರ್ಮಾಣ ಆಗುವುದು ಇದು ಕೂಡ ಶತಸಿದ್ಧ ಅಂತ ಹೇಳುವಂಥದ್ದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಯಾವುದಾದ್ರೂ ಪ್ರಶ್ನೆ.